ನನ್ನ ಮಗಳು BSc ಮಾಡ್ತಿದ್ದಾಳೆ. ಫಸ್ಟಿಗೆ ರಾಮಕೃಷ್ಣ ಸ್ಕೂಲಲ್ಲಿ 8th 9th 10th ಮಾಡಿರೋದು. ರಾಮಕೃಷ್ಣ ಶಾಲೆಯಿಂದನೇ ಅವರಿಗೆ ಲವ್ ಇದ್ದಿತ್ತು. ನಮಗೆ ಗೊತ್ತಿರಲಿಲ್ಲ, ಮನೆಯವರಿಗೆ ಗೊತ್ತಿರಲಿಲ್ಲ. ಮೊನ್ನೆ ಇತ್ತೀಚೆಗೆ ಅವರ ಶ್ರೀಕೃಷ್ಣರಾವ್ ಅವರ ಮಗ ಕೃಷ್ಣರಾವ್ ಮತ್ತು ನನ್ನ ಮಗಳು ಇಬ್ಬರು ಪ್ರೆಗ್ನೆಂಟ್ ಟೆಸ್ಟ್ ಮಾಡಿಸ್ಕೊಂಡು ನನ್ನ ಹತ್ರ ತಗೊಂಬಂದು ತೋರಿಸಿದಾಗಲೇ ನಂಗೆ ಗೊತ್ತು ಮಗಳು ಪ್ರೆಗ್ನೆಂಟ್ ಅಂತ. ಇದೆಲ್ಲ ಆಗಿ ಅವರ ತಂದೆಗೆ ಕಾಲ್ ಮಾಡಿದ್ದೆ. ತಂದೆ ನನ್ನ ಹತ್ರ ಡೈರೆಕ್ಟಾಗಿ ಇಲ್ಲೇ ಮಾತಾಡಿದ್ದಾರೆ. ಮಾತಾಡಿ ಹೇಳಿದ್ದಾರೆ, ಮಗು ಇದನ್ನು ತೆಗೆಸಿ ಅಂತ, ಮಗುವನ್ನು ತೆಗೆಸಿ.
ಯಾರು ಹೇಳಿದ್ರು? ತಂದೆ, ಆರೋಪಿಯ ತಂದೆ.
ಅವರ ತಂದೆ ಹೇಳಿದ್ದಾರೆ, ಆರೋಪಿಯ ತಂದೆ, ಮಗುವನ್ನು ತೆಗೆಸಿ ಅಂತ. ಎಂತಕ್ಕೂ ನಮಗೆ ಇಲ್ಲಿ ನಾವು ಇರುವ ಊರು ಸರ್, ನಮಗೆ ಹಾಸ್ಪಿಟ್ಲಿಗೆ ಹೋಗ್ಲಿಕ್ಕೆ ಆಗದಾಗ ನಾನು ಮಂಗಳೂರಿಗೆ ಹೋದೆ. ಮಂಗಳೂರಿಗೆ ಹೋಗಿ ಅಥೇನಾ ಹಾಸ್ಪಿಟ್ಲಲ್ಲಿ ಟೆಸ್ಟ್ ಮಾಡಿಸುವಾಗ ಹೇಳಿದರು, ಹುಡುಗ ಮತ್ತು ಹುಡುಗಿ ಹೇಳಿದ ಪ್ರಕಾರ ಅದು 6 ತಿಂಗಳು. ಇವರ ಲೆಕ್ಕದಲ್ಲಿ ಸ್ಕ್ಯಾನಿಂಗ್ ಎಲ್ಲ ಆಗುವಾಗ 7.5 ತಿಂಗಳಾಗಿದೆ ಮಗುವಿಗೆ. ಆಗುವುದಿಲ್ಲಮ್ಮ, ತೆಗಿಲಿಕ್ಕೆ ಆಗುವುದಿಲ್ಲ, ಮತ್ತು ಹುಡುಗಿ ಸಣ್ಣದು, ಹುಡುಗಿಯ ಪ್ರಾಣಕ್ಕೆ ಅಪಾಯ ಇದೆಲ್ಲ ಮಾಡಿದರೆ ಮತ್ತು ಕೇಸ್ ಆಗುತ್ತೆ ಅಂತ ಹೇಳಿದರು. ಸರಿ, ಹುಡುಗ ಒಂದೇ, ನಾನು ಸುಸೈಡ್, ಹುಡುಗನನ್ನು ಕರ್ಕೊಂಡು ಹೋಗಿದ್ದೇವೆ ನಾವು ಅಥೇನಾ ಹಾಸ್ಪಿಟ್ಲಿಗೆ. ಹುಡುಗನನ್ನು ಕರ್ಕೊಂಡು ಹೋಗಿದ್ದೇವೆ. ಹುಡುಗ ನನ್ನದು ಅಂತ ಬಂದಿದ್ದಾನೆ, ನಮ್ಮ ಜೊತೆ ಸಹ ಬಂದಿದ್ದಾನೆ ಅಥೇನಾ ಹಾಸ್ಪಿಟ್ಲಿಗೆ. ಈಗ ಅದರ ನಂತರ ತಂದೆಯನ್ನು ಕರೆಸಿದೆವು ಮನೆಗೆ, ನಮ್ಮ ಮಂಗಳೂರಿಗೆ ಕರೆಸಿದ್ದು. ತಾಯಿ ಮನೆಗೆ ಕರೆಸಿ ಪಂಚಾಯತಿಗೆ ಮಾಡುವವರೆಲ್ಲ ನಮಗೆ ಇನ್ನೊಂದು ಒಪಿನಿಯನ್ ಬೇಕು ಡಾಕ್ಟ್ರಿದು ಅಂತ ಹೇಳಿ KS Hegde ಹಾಸ್ಪಿಟ್ಲಿಗೆ ಹೋಗಿದ್ದೆವು. KS Hegde ಹಾಸ್ಪಿಟ್ಲಿಗೆ ಹೋದಾಗ ಅಲ್ಲಿ ಹುಡುಗನ ತಂದೆ, ತಾಯಿ ಮತ್ತು ಅಕ್ಕ, ನಾನು, ನನ್ನ ಗಂಡ ಮತ್ತು ತಂಗಿ ಗಂಡ ಬಂದಿದ್ದಾರೆ, ಮತ್ತು ನನ್ನ ಗಂಡ, ಇಷ್ಟು ಮಂದಿ ಹೋಗಿದ್ದೇವೆ KS ಹೆಗ್ಡೆಗೆ. ಅಲ್ಲೆಲ್ಲ ಟೆಸ್ಟ್ ಆಗುವಾಗ ಅವರು ಹೇಳಿದರು, ಇದು 7.5 ತಿಂಗಳು ಕಳೆದಿದೆ, ಮಗುವನ್ನು ಏನು ಮಾಡಲಿಕ್ಕೆ ಆಗುದಿಲ್ಲ, ನೀವು ಡೆಲಿವರಿ ಮಾಡಿಸ್ಬೇಕಷ್ಟೇ ಅಂತ ಹೇಳಿದರು. ಆಗ ಅವರ ತಂದೆ ತಾಯಿ ಹತ್ರ ಎದುರುಗಡೆನೇ ಇವರು ಹೇಳಿದರು ಡಾಕ್ಟ್ರು. ಹಾಗೆ ಇವರು ನೋಡುವ ಅಂತೇಳಿ ವಾಪಸ್ ಬಂದರು. ವಾಪಸ್ ಹೇಳಿದರು, ಅವರ ತಾಯಿ ಹೇಳಿದರು, ಶ್ರೀಕೃಷ್ಣ ಅವರ ತಾಯಿ ಹೇಳಿದರು, ನೀವು ಮದುವೆ ಮಾಡ್ತೇವೆ ಅಂತ ನಿಮ್ಮ ಕನಸಲ್ಲೂ ನೆನೆಸಬೇಡಿ ಇಂಥ ಒಂದು ಸ್ಟೇಟ್ಮೆಂಟ್ ನಮ್ಗೆ ಕೊಟ್ಟಿದ್ದಾರೆ. ಮತ್ತು ಹುಡುಗನಿಗೆ ನಾವು ಏನು ಮಾಡಿಲ್ಲ, ಹುಡುಗನ ಮೈಗೆ ಕೈ ಹಾಕಿದರೆ ಹುಡುಗಿ ಪ್ರೆಗ್ನೆಂಟ್ ಅಂತ ನಾವು ನೋಡಲಿಕ್ಕಿಲ್ಲ, ಏನು ಮಾಡಲಿಕ್ಕೂ ನಾವು ವೇಸಲ್ಲ ಅಂತ ತಾಯಿ ಹೇಳಿದ್ದಾರೆ. ಹಾಗೆ ಮತ್ತೆ ನಾನು ಅಲ್ಲೂ ನಾವು ಸಹ ಮಾತಾಡಲಿಲ್ಲ. ವಾಪಸ್ ಸಂಜೆ ಅವ್ರ ಮನೆಗೆ ಹೋದರು, ನಾವು ಮನೆಗೆ ಹೋದೆವು. ಸಂಜೆ ವಾಪಸ್ ಕಾಲ್ ಮಾಡಿದರು, ಬಂಟ್ವಾಳದಿಂದ ಒಂದು ಡಾಕ್ಟರ್ ಇದ್ದಾರೆ, ಮಗುವನ್ನು ಅದು ನನ್ನ ಅದೇ ಶ್ರೀಕೃಷ್ಣರಾವ್ ಅವರು ಫೋನ್ ಮಾಡಿ ನನ್ನ ಹೆಂಡತಿಯನ್ನು ಡೆಲಿವರಿ ಮಾಡಿದ ಡಾಕ್ಟ್ರು ಅವರು ಹೇಳ್ತಿದ್ದಾರೆ ತೆಗಿಸ್ಲಿಕ್ಕೆ ಆಗ್ತದೆ, 6 ತಿಂಗಳ 6 7.5 ತಿಂಗಳಲ್ಲಿ ತೆಗಿಸ್ತಾರಂತೆ, ಅಂದರೆ ಮಗುವನ್ನು ಒಳಗಡೆ ಪೀಸ್ ಪೀಸ್ ಮಾಡಿ ತೆಗಿಸುವಂಥದ್ದು ಹೀಗೆ ತೆಗೆಸುವ 4.5 ಲಕ್ಷ ಖರ್ಚಾಗ್ತದೆ, ನಾವು ಮಾಡ್ತೇವೆ. ನಾನು ಹೇಳಿದೆ, ನೀವು ಇಷ್ಟೆಲ್ಲ ಮಾಡ್ತೀರಿ, ನಾಳೆ ನನ್ನ ಮಗಳಿಗೆ ಇನ್ನೊಂದು ಹುಡುಗನ ಹತ್ರ ನಾವು ಕೊಡಬೇಕಲ್ಲ, ನಿಮ್ಮ ಮಗನನ್ನು ಮಾಡಲಿಲ್ಲ, ಇಲ್ಲಿ ಬೇರೆಯವರು ಮಾಡುವಾಗ ಅವನು ನಾಳೆ ಕೇಳುದಿಲ್ವ ನನ್ನ ಮಗಳ ಹತ್ರ? ಅದು ನಮಗೆ ಅಲ್ವಾ ಅಲ್ಲಿ ಇರುದು. ಅದಕ್ಕೆ ಅಲ್ಲ ನೋಡುವ, ಮಾಡಿ ನೋಡು. ನಾನು ಅದಕ್ಕೆ ಮತ್ತೆ ಅಷ್ಟೊತ್ತಾಗುವಾಗ ನಾನು ಫೋನ್ ಕಟ್ ಮಾಡಿದೆ. ಅವ್ರ ಮಗ ಫೋನ್ ಮಾಡಿದೆ, ಆಂಟಿ ನಾನು ಸುಸೈಡ್ ಮಾಡ್ಕೊಳ್ತೇನೆ, ನಾನು ಸುಸೈಡ್ ಮಾಡಿ, ನಾವು ಸುಸೈಡ್ ಮಾಡು ಅಂತ ಹೇಳಿದೆ. ಇಷ್ಟೆಲ್ಲ ಮಾಡಿ ನಾವು ಮಾಡಬೇಕು ಸುಸೈಡ್ ಅಲ್ವಾ? ಇದು ನೋಡುವಾಗ ನಾನು ಸುಸೈಡ್ ಮಾಡ್ತಾ ಮಾತಾಡಲಿಲ್ಲ. ಅವ್ರಿಗೆ ವಾಪಸ್ ಇವರಿಗೆ ಕಾಲ್ ಮಾಡಿದೆ. ಅವ್ರು ಫೋನ್ ಮಾಡಿ ಅವನ ತಂದೆಗೆ ಫೋನ್ ಮಾಡಿದಾಗ ತಂದೆ ಹೇಳಿದರು, ಫೋನ್ ಮಾಡಿ ನಿಮ್ಮ ಮಗ ಸುಸೈಡ್ ಮಾಡ್ಕೊಳ್ತಾನೆ ಅಂತ ಹೇಳಿದ್ದಾನೆ. ಅವ್ರು ವಾಪಸ್ ಕಾಲ್ ಮಾಡುವಾಗ ಸ್ವಿಚ್ ಆಫ್ ಮಗನದ್ದು. ಅವನು ವಿವೇಕಾನಂದ ಶಾಲೆಯಲ್ಲೇ ಇದ್ದಾನೆ, ಕಾಲೇಜಲ್ಲೇ ಇದ್ದಾನೆ, ಸ್ವಿಚ್ ಆಫ್. ಇವರು ಕೂಗಿ ಹೇಳಿದ್ರು ನನ್ನ ಮಗ ಇಲ್ಲ, ಸ್ವಿಚ್ ಆಫ್ ಮಾಡಿದ್ದಾನೆ ಅಂತ. ಸರಿ, ನಾನು ಏನು ಮಾಡಿದೆ, ಸೀದಾ ಬಂದೆ ಪುತ್ತೂರು ಮಹಿಳಾ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟೆ, FIR ಮಾಡಿದೆ. FIR ಮಾಡುವಾಗ ವಾಪಸ್ ನೈಟ್ ಪೊಲೀಸ್ ಹೋಗಿ ಮನೆಗೆ ಕರ್ಕೊಂಡ್ ಬಂದಿದ್ದಾರೆ ಅವನನ್ನು. ನಾವು ಹೋಗಿದ್ದು ಒಟ್ಟಿಗೆ ಕರ್ಕೊಂಬಂದ್ರು. FIR ತೆಗೀರಿ ಮೇಡಮ್ ಅಂತ ಹೇಳಿದರು. ನನ್ನ ಮಗನ ಭವಿಷ್ಯದ ಪ್ರಶ್ನೆ ಮತ್ತು ನನ್ನ ಗಂಡ ಅವರು ಒಂದೇ ಕ್ಲಾಸಲ್ಲಿದ್ದವರು, ನಾನು ಮತ್ತು ಕುಶ ಅವರು, ನನ್ನ ಗಂಡನ ಹೆಸರು ಕುಶ ಅಂತ, ಅವರು ಒಂದೇ ಕ್ಲಾಸಲ್ಲಿದ್ದವರು. ನಾವು ಮದುವೆ ಮಾಡಿ ಕೊಡ್ತೇವೆ ಅಂತ ಹೇಳಿದ್ದಾರೆ. ಮದುವೆ ಮಾಡಿ ಕೊಟ್ಟು ಪೊಲೀಸ್ ಎದುರುಗಡೆನೆ ಸ್ಟೇಟ್ಮೆಂಟ್ ಕೊಟ್ಟದವರು, ಇದು FIR ಅರ್ಧ ಹಾಕಿ ಮುಚ್ಚಳಿಕೆ ಪತ್ರ ಕೊಡ್ತೇವೆ ನಾವು, ಮುಚ್ಚಳಿಕೆ ಪತ್ರ ಕೊಟ್ಟು ನಾವು ಮದುವೆ ಮಾಡಿಸ್ತೇವೆ. 21 ಆ ಹುಡುಗನಿಗೆ ಜೂನ್ 23ಕ್ಕೆ 21 ವರ್ಷ ಆಯಿತು. ಆವಾಗ 2 ದಿವಸ, ಆ ದಿವಸ 23ಕ್ಕೆ ಹುಡುಗನ ತಂದೆ ಶಾರದಾ ಏನೋ ಹೇಳಿದರು, ಅದು ಮತ್ತು 24 ಬಿಟ್ಟು ನಿಮಗೆ ನಾನು ರಿಜಿಸ್ಟರ್ ಮಾಡಿ ಕೊಡ್ತೇನೆ ಅಂತ ಹೇಳಿದ್ದಾರೆ. ಮತ್ತು ಮೊನ್ನೆ ಸಂಡೇ 22 ತಾರೀಕಿಗೆ ಮನೆಯಲ್ಲಿ ಮಾತುಕತೆ ಆಯಿತು. ಅದರ ನಂತರ ನಮ್ಮ ಮನೆಯಲ್ಲಿ ಶಾಲ್ಮಾರದಲ್ಲಿ ಆ ಹುಡುಗನ ತಂದೆ ಮತ್ತು ಹುಡುಗನ ತಂದೆಯ ಅಣ್ಣ, ಅವರ ಮಿಸಸ್, ಮತ್ತು ಇವರು ಲಕ್ಷ್ಮೀ ಭಟ್ಟದ ಇಬ್ಬರು ಅವರ ಅಣ್ಣ ತಮ್ಮಂದಿರು, ಹೆಸರೇನು ನಂಗೆ ಗೊತ್ತಿಲ್ಲ ಸರ್. ಹೀಗೆ ಹೀಗೆ ಬಂದು ಮಾತುಕತೆ ಆಯಿತು. ನಾನು, ನನ್ನ ತಂಗಿ, ನನ್ನ ಗಂಡ, ಒಬ್ಬರ ಆಶಾ ಅಂತ ಒಬ್ಬರು ಹುಡುಗಿದ್ರು. ಇವರೆಲ್ಲ ಮಾತಾಡಿದಾಗೆಲ್ಲ ಅವರು ಹೇಳಿದರು, ಇದು ಫಸ್ಟಿಂದ ನಮಗೆ ಕ್ವಶನ್ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿದರು, 7 ವರ್ಷದ ಲವ್ ಹೇಗೆ ಅಂತ. ನಾನು ಹೇಳಿದೆ, 7 ವರ್ಷದ ಲವ್ ಹೇಗೆ ಅಂತ ನನ್ನ ಮಗಳು ವಿವರಿಸಿದಾಳೆ ಪೊಲೀಸ್ ಸ್ಟೇಷನಲ್ಲಿ, ನಿಮ್ಮ ಮಗನ ಎದುರು. ಅದು ಸಹ ಪೊಲೀಸ್ ಸ್ಟೇಷನಲ್ಲಿ ವಿವರಿಸುವಾಗ ಇವರು ಹೇಳಿದಿಷ್ಟೇ, ಮಗನ ಹತ್ರ ಏನು ಕೇಳಬೇಡಿ, ನಾನು ಖುದ್ದಾಗಿ ನಿಂತು ನಾನು ಮಾಡಿ ಕೊಡ್ತೇನೆ ಮದುವೆ. ಮಗನ ಹತ್ರ ಮಾತಾಡಲಿಕ್ಕೆ ಬಿಡಲಿಲ್ಲ, ಮಾತಾಡಲಿಕ್ಕೆ ಬಿಡಲಿ, ತಂದೆನೇ ಖುದ್ದಾಗಿ ನಾನೇ ಮಾಡಿ ಕೊಡ್ತೇನೆ ಅಂತ ಹೇಳಿದ್ದಾರೆ. ಈಗ ನೋಡಿದ್ರೆ ಹಿಂಜರಿತಾರೆ, ಅವನನ್ನು ಅಡಗಿಸಿಟ್ಟಿದ್ದಾರೆ. ಹಾಗೆ 22ಕ್ಕೆ ಮೀಟಿಂಗ್ ಆಯಿತು. ಅವರು ಬಂದ, ಹುಡುಗ ಖುದ್ದಾಗಿ ಬಂದಿದ್ದಾನೆ ಮನೆಗೆ, ಬಂದು ಇಷ್ಟು ಹೇಳಿದ್ದು, ನಾನು ಮದುವೆ ಆಗುದಿಲ್ಲ, ಮಗು ನನ್ನದಲ್ಲ ಅಂತ ನನಗೆ ಸ್ಟೇಟ್ಮೆಂಟ್ ಕೊಟ್ಟು, ಇದು ನೀವೇನು ಬೇಕಾದರೆ ಮಾಡಿ ಅಂತೇಳಿ ನನಗೆ ಇದು ಮಾಡಿ ಕೊಟ್ಟು, ನಾನು ಇನ್ನೂ 4 ಹುಡುಗರಿದ್ದೇನೆ, ಇದ್ದಾರೆ ಅವನಿಗೆ ಅಂತೇಳಿ ನಾನು ನಿಮಗೆ ಇದು ಮಾಡ್ತೇನೆ ಅಂತ ಹೇಳಿ ಹೋಗಿದ್ದಾನೆ.
ಮಗು ನನ್ನದಲ್ಲ ಅಂತ
ಹುಡುಗ ಹೇಳಿದಲ್ಲ, ಮಗು ನಮ್ಮ ಮನೆಗೆ ಬಂದು, ಮಗು ನಮ್ಮ ಯಾರು 22ಕ್ಕೆ.
ಯಾವಾಗ ಬಂದದ್ದು? 22 ನಿಮ್ಮ ಮನೆಗೆ ಬಂದಾಗ.
ಬಂದಿದ್ದಾರೆ. 23ಕ್ಕೆ ಕಾಲ್ ಮಾಡಿ ಹೇಳಿದೆ, ಮುರಳಿ ಭಟ್ ಸರ್ ಹೀಗೀಗೆ ಹುಡುಗ ಮದುವೆ ಆಗ್ತಿಲ್ಲ, ನಾನು ಮಾತಾಡಿ ನೋಡ್ತೇನೆ ಅಂತ ಹೇಳಿದ್ರು. ನಾವು ಹಿಂದೂಗಳಾಗಿ ಹಿಂದೂಗಳಿಗೆ ಒಂದು ಇದರಲ್ಲಿ ನ್ಯಾಯ ಸಿಗುದಿಲ್ಲ, ಕೊಡಿಸ್ಲಿಕ್ಕೆ ಆಗಲ್ಲ ಅಂತ ಹೇಳಿದ್ರೆ ಇವರು ಅನ್ಯ ಪಾರ್ಟಿಗೆ ಹೇಗೆ ನ್ಯಾಯ ಕೊಡಿಸ್ತಿದ್ದಾರೆ? ಅದು ಇವರಿಗೆ ಹುಡುಗನಿಗೇನು ನಾವು ಅನ್ಯ ಇದ್ದನ್ನೇನು ಮದುವೆ ಮಾಡಿಸ್ತಾ ಇಲ್ಲ, ಹಿಂದೂಗಳನ್ನೇ ಅಲ್ವಾ, ಅವರಿಗೆ ನ್ಯಾಯ ಕೊಡಿಸ್ಬೇಕಲ್ಲ. ಈಗ ನನ್ನ ಮಗಳಿಗೆ ನ್ಯಾಯ ಯಾರು ಕೊಡಿಸ್ತಾರೆ ಅಂತ ನಾನು ಕೇಳ್ತಿರೋದು. ಈಗ ಆಗುದಿಲ್ಲ ಅಂತ ಹೇಳಿದ್ರೆ ಎಲ್ಲ ಬಜರಂಗದಳ ಎಲ್ಲ ಇದೆ, ಎಲ್ಲ ಇದು ಇದೆ, ಹಿಂದೂಗಳಿಗೆ ನ್ಯಾಯ ಕೊಡಿಸ್ತೇವೆ ಅಂತ. ನನ್ನ ಮಗಳು ಹಿಂದೆ ಅಲ್ವಾ, ಒಂದು ಹೆಣ್ಣಲ್ವಾ, ನ್ಯಾಯ ಕೊಡಿಸ್ಲಿಕ್ಕಾಗ. ನಾನು ಅವ್ರ ಹತ್ರ ಕೇಳಿದೆ ಸರ್ ಹೀಗೆ ನೀವು, ಅದಕ್ಕೆ ಅವ್ರು ನಾನು ಮಾತಾಡ್ತೇನೆ ಅವ್ರ ಹತ್ರ ಅಂತ ಅವ್ರು ಮಾತಾಡಿದಾರಂತೆ ಅವ್ರ ಹತ್ರ. ಹುಡುಗ ಒಪ್ತಾ ಇಲ್ಲ ಅಮ್ಮ. ಮತ್ತೆ ಹುಡುಗ 23ಕ್ಕೆ 24ಕ್ಕೆ ಸಂಜೆ ಹುಡುಗ ಕಾಣ್ತಾ ಇಲ್ಲ. ಹುಡುಗ ಹೇಳಿದಾನಂತೆ ನಾನು ಮದುವೆ ಆಗುದಿಲ್ಲ ಅಂತ ಅವರು ನನಗೆ ಹೇಳಿದ್ರು. ಮತ್ತೆ ನಾವು ಹೇಳುವಷ್ಟು ಹೇಳಿದ್ದೇವಮ್ಮ, ಮತ್ತೆ ನಿಮಗೆ ಏನ್ ಮಾಡ್ಬೇಕು, ನೀವು ಅದನ್ನು ಮುಂದುವರಿಸಿ ಅಂತ ಮುರಳಿ ಭಟ್ ಸಮೇತ ನನಗೆ ಹೇಳಿದ್ದಾರೆ.
ಈಗ ಬೇರೆ ಹಿಂದೂ ಸಂಘಟನೆ ಮುಖಂಡರ ಜೊತೆ ಮಾತಾಡಿದ್ರೆ ಯಾರಾದ್ರು?
ಮಂಗಳೂರಲ್ಲೆಲ್ಲ ಹೋಗ್ದೇನೆ, ಮಾತಾಡಿಸಿದ್ದೇನೆ.
ಇಲ್ಲ, ಪುತ್ತೂರು ಯಾರು ಮಾತಾಡಿ?
ಪುತ್ತೂರಲ್ಲಿ ಯಾರ ಹತ್ರ ಮಾತಾಡಲಿ ಸರ್?
ಹಿಂದೂ ಮುಖಂಡರು ಯಾರು?
ಇವರ ಹತ್ರ ಮಾತಾಡಿದೆ, ಯಾರ ಹತ್ರ, ನಮ್ಮ ಅರುಣ್ ಪುತ್ತಿಲ ಅಂತ.
ಗೊತ್ತಿಲ್ಲ.
ಅವರು ಹೇಳಿದ್ರು ಅಂದ್ರೆ ಅಮ್ಮ ಅವರು ಇದು ಮಾಡಿ ಕೊಡ್ತೇನೆ ಅಂತ ಹೇಳಿದ್ದಾರೆ, ಮತ್ತೆ ಇದರಲ್ಲಿ ನಾನು ಮುಂದುವರಿಸಲಿಕ್ಕೆ ಆಗುದಿಲ್ಲ, ಯಾಕೆಂದ್ರೆ ಭರವಸೆ ಅವರು ಕೊಟ್ಟಿದ್ದಾರಲ್ಲ, ನಾನು ಇದರಲ್ಲಿ ಇದಾಕಿ ಬಂದ್ರೆ ತಪ್ಪಾಗ್ತದೆ,
ಅವರಿಗೆ ಇಂಟರ್ಫಿಯರ್ ಆಗ್ಲಿಕ್ಕೆ ಆಗುದಿಲ್ಲ.
ಆಗುದಿಲ್ಲ, ತಪ್ಪಾಗ್ತದೆ.
ಮಂಗಳೂರಿನಲ್ಲಿ ಯಾರೆಲ್ಲ, ಮಂಗಳೂರಿನಲ್ಲಿ ಯಾರ ಜೊತೆ ಮಾತಾಡಿದ್ರು?
ಮಂಗಳೂರಲ್ಲಿ ಶರಣ್ ಪಂಪೆಲ್ ಹತ್ರ ಮಾತಾಡಿ, ಅವ್ರ ಮಾತುಕತೆಗೆ ನಮ್ಗೆ ಸಿಗ್ಲಿಲ್ಲ, ನಾವು ಫೋನಲ್ಲೇ ಮಾತಾಡ್ಕೊಂಡದ್ದು. ನಾನು ಹೇಳ್ತೇನಮ್ಮ ಅಂತ ಹೇಳಿದ್ದಾರೆ. ನಾನು ಮಾತಾಡಿದ್ದೇನೆ, ಅವರು ಏನೂ ರೆಸ್ಪಾನ್ಸ್ ಕೊಡ್ತಾ ಇಲ್ಲ. ಮತ್ತೆ ಮಗುವನ್ನು ಡೊನೇಟ್ ಮಾಡ್ಲಿಕ್ಕೆ ನಿಮಗೆ ಆಗ್ತದಾ ಅಂತ ಕೇಳ್ತಾರೆ ಎಲ್ಲ ಮುಖಂಡರು ಅಷ್ಟೇ ನನಗೆ ಹೇಳಿದ್ರೆ, ಮಗುವನ್ನು ಡೊನೇಟ್ ಮಾಡ್ಲಿಕ್ಕೆ ಆಗ್ತದಾ ಅಂತ ತಂದೆ ಕೇಳ್ತಾ ಇದ್ದಾರೆ. ನಾನು ಹೇಳಿದೆ ಮಗುವನ್ನು ಡೊನೇಟ್ ಮಾಡ್ಲಿಕ್ಕೆ ಆಗುದಿಲ್ಲ, ತೆಗಿಲಿಕ್ಕೂ ಆಗುದಿಲ್ಲ. ಮಗುವನ್ನು ಡೊನೇಟ್ ಮಾಡ್ಲಿ, ನಾವು ಖುದ್ದಾಗಿ ಲಕ್ಷಗಟ್ಟಲೆ ಖರ್ಚು ಮಾಡಿ ಮದುವೆ ಮಾಡಿ ಕೊಡ್ಲಿಕ್ಕೆ ನಾವು ರೆಡಿ ಇದ್ದೇವೆ ಹೇಳ್ತಾ ಇದ್ದಾರೆ.
ಅಂದ್ರೆ ಈಗ ನಿಮ್ಮ ಮೇಲೆ ಬಲವಂತ ಬಂತ ಈ ಮಗುವನ್ನ ಅಬಾರ್ಷನ್ ಮಾಡಿಸ್ಬೇಕು, ಮದುವೆಗೆ ಒಪ್ಪಬಾರದು, ನೀವು ರಾಜಿ ಪಂಚಾಯತಿ ಮಾಡ್ಕೋ ಅಷ್ಟಕ್ಕೆ ಒಪ್ಪಬೇಕು ಅಂತ ನಿಮ್ಮ ಮೇಲೆ ಒತ್ತಡ.
ಅಬೋರ್ಷನ್ ಮಾಡಿಸ್ಬೇಕು, ಮಾಡ್ಬೇಕು ಅಂತ. ಮತ್ತೆ ಮೊನ್ನೆ 22ಕ್ಕೆ ಮನೆಯಲ್ಲಿ ಹೋಗುವಾಗ ನಮ್ಗೆ ಬೆದರಿಕೆ ಸಮೇತ ಹಾಕಿದ್ದಾರೆ ಹುಡುಗನ ತಂದೆಯವರು, ನೀವು ಇಲ್ಲಿಂದ ಮನೆ ಬಿಟ್ಟು ಹೋಗ್ಬೇಕು, ಇಲ್ಲದಿದ್ರೆ ನಿಮ್ಮ ಜೀವಕ್ಕೆ ಇದ್ ಮಾಡ್ತೇವೆ ಅಂತೇಳಿ ನಮ್ಗೆ ಬೆದರಿಕೆ ಸಮೇತ ಹಾಕಿದ್ದಾರೆ.
ಹೌದು, ಜಗನ್.
ಅಲ್ಲ, ಈ ಬಗ್ಗೆ ಏನಾದ್ರು ಕಂಪ್ಲೇಂಟ್ ದಾಖಲು ಮಾಡಿದೀರಾ ನೀವು?
ಜಗನ್ನಿವಾಸ.
ಬೆದರಿಕೆ ಹಾಕಿದ ಬಗ್ಗೆ ಕಂಪ್ಲೇಂಟ್ ದಾಖಲು ಮಾಡಿದೀರಾ?
ಅದೇನು ಮಾಡಿಲ್ಲ ಸರ್. ನಾನು ನೆಕ್ಸ್ಟ್ ಅದೇ ನೈಟಲ್ಲಿ 24 ನೈಟಲ್ಲಿ FIR ಮಾಡಿದೆ ಹೋಗಿ.
ಹಾಗಲ್ಲ, ಈ ವಿಷಯಗಳನ್ನ ಈಗ FIR ನಲ್ಲಿ ಆ ವಿಷಯಗಳು ಯಾವ್ದು ಇಲ್ಲಲ್ಲ.
ಹೌದು, FIR.
ಈಗ ಹುಡುಗಿ ಅನ್ಯಾಯ ಮಾಡಿದ, ಈಗ ಹುಡುಗ ಅನ್ಯಾಯ ಮಾಡಿದಾನೆ ಅಂತ ಹೇಳಿ ಹುಡುಗಿ ಕೊಟ್ಟದ್ ಬಿಟ್ರೆ ಈ ಬೆದರಿಕೆ ಆಗ್ಲಿ, ಈ ರಾಜ್ಯ ಪಂಚಾಯತ್ಗೆ ಆ ಯಾವ ವಿಷಯಗಳು ಇಲ್ಲಲ್ಲ.
ಅವ್ರು ನಮಗೆ ಬೆದರಿಕೆ ಕೊಟ್ಟದ್ದ?
ಇಲ್ಲ, ನಿಮ್ಮ
ಹೌದು,
ಯಾವ
FIR ಅಲ್ಲಿ, ನಿಮ್ಮ
ನಿಮ್ಮ ಮಾಡಿದ್ದು ಯಾವುದು ಇಲ್ಲ.
FIR ಇಲ್ಲ.
ಹುಡುಗನ ತಂದೆ ನಿಮ್ಮ ಮೇಲೆ ಜೀವ ಬೆದರಿಕೆ ಒಡ್ಡಿದ್ರು ಅಂತ ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಇಲ್ಲ ಇಲ್ಲ ಸರ್, ಕೊಟ್ಟಿಲ್ಲ ಕೊಟ್ಟಿಲ್ಲ. ಯಾಕೆಂದ್ರೆ ನನ್ನ ಗಂಡನ ಸಹ ಹೇಳಿದ್ರು, ಅವರು ಸಹ ನನ್ನ ಫ್ರೆಂಡ್ ಮದುವೆ ಮಾಡಿ ಕೊಡ್ತಾರೆ ಕೊಡ್ತಾರೆ ಅಂತ. ನಾವಿಷ್ಟು ಒಂದು ತಿಂಗಳು ಕಾದದ್ದು ಅವರನ್ನೇ ಸರ್. ಅವರ ಮೇಲೆ ನಂಬಿಕೆ ಇಟ್ಟು ಕಾದಿದ್ದೇವೆ. ಒಂದು ನನ್ನ ಮಗಳ ಡೆಲಿವರಿ ಸಮೇತ ಆಯ್ತು ಮೊನ್ನೆ ಶುಕ್ರವಾರ. ಅಷ್ಟು ಹುಡುಗನನ್ನು ಎಲ್ಲಿಯೋ ಅವರೇ ಮನೆಯವರೇ ಮುಚ್ಚಿಟ್ಟಿದ್ದಾರೆ. ಅವ ಓಡಿ ಹೋದದೆಲ್ಲ ಮನೆಯವರೇ ಮುಚ್ಚಿಟ್ಟಿದ್ದಾರೆ. ಯಾಕೆ ನಾನು ಪೊಲೀಸರು ಸಹ ನಮ್ಗೆ ಇಷ್ಟು ದಿವಸ ಆಗಿ ಒಂದು ಹುಡುಗನನ್ನು ಯಾರು ಹುಡುಕಿ ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರೆ ಕಾನೂನು ಏನ್ ಮಾಡ್ತಿದೆ? SP ಅಲ್ಲಿ ಸಮೇತ ನಾನು ಹೋಗಿದ್ದೇನೆ, ಮಂಗಳೂರು SP ಅಲ್ಲಿ ಸಮೇತ ಹೋಗಿದ್ದೇನೆ. ಅವರು ಹೇಳಿದ್ದಾರೆ ನಾವು ಹುಡುಕಿ ಕೊಡ್ತೇವಮ್ಮ, ಇದು ನಮ್ಮ ಕೆಲಸ ಮಾಡ್ತಾ ಇದ್ದೇವೆ ಇಷ್ಟೇ ಹೇಳುದಲ್ಲದೆ ಯಾರು ಒಬ್ಬರು ಇದು ನಮ್ಗೆ ನಂಬಿಕೆ ಕೊಡ್ತಿಲ್ಲ, ಹುಡುಗಿಗೆ ನ್ಯಾಯ ಕೊಡಿಸ್ತಾ ಇಲ್ಲ. ಇಷ್ಟು ದಿವಸ ಆಗಿ ಒಂದು ಇಷ್ಟು ಸಣ್ಣ ಹುಡುಗನನ್ನು ಮುಂದೆ ತರ್ಲಿಕ್ಕೆ ಆಗದಿದ್ರೆ ಹಾಗಾದ್ರೆ ಪೊಲೀಸರು ಇಷ್ಟು ದಿವಸ ಏನ್ ಮಾಡ್ತಿದ್ದಾರೆ? ಹೇಳಿದ್ರೆ ಇಷ್ಟೇ ಹೇಳ್ತಾರೆ, ಕ್ಯೂ ಸಿಕ್ಕಿದೆ ಅಮ್ಮ, ನಾವು ನೋಡ್ತಾ ಇದ್ದೇವೆ, ಹುಡುಕುತ್ತಾ ಇದ್ದೇವೆ ಅಂತ ಹೇಳ್ತಾರೆ.
ಈಗ ನೀವು FIR ಆದ್ಮೇಲೆ ನಿಮ್ಗೆ ಯಾರ್ಯಾರು ಏನೇನು ಭರವಸೆಯನ್ನು ಕೊಟ್ಟಿದ್ರು? ಈಗ ಉದಾಹರಣೆಗೆ ಶಾಸಕರು ಭರವಸೆ ಕೊಟ್ಟಿದ್ರು ಅಂತ ಹೇಳ್ತೀವಿ, FIR ಮಾಡಬೇಡಿ ಅಂತ ಹೇಳಿ.
ಮಾಡಬೇಡಿ.
ಈಗ FIR ಆದ ನಂತರ ಏನಾದ್ರು ಅವರನ್ನ ಕಾಂಟ್ಯಾಕ್ಟ್ ಮಾಡುವಂತ ಕೆಲಸ ಮಾಡಿದೀರಾ?
ಶಾಸಕರನ್ನು ಕಾಂಟ್ಯಾಕ್ಟ್ FIR ಆದ ನಂತರ ಮಾಡ್ಲಿಲ್ಲ ಸರ್, ಮಾಡ್ಲಿಲ್ಲ.
ಈಗ ನೀವು ಫಸ್ಟಿಗೆ
ಅಲ್ಲ, ನೀವು ಹೇಳಿದ್ರಲ್ಲಮ್ಮ, ಇದು FIR ಹೀಗೆ ಹೀಗೆ ಒಪ್ಪಂದ ಆಗಿದೆ, ಅವರು ಇದು ಮಾಡಿದೆ, ಅದು ಯಾವಾಗ ಮಾತಾಡಿದ್ದು ಮತ್ತೆ?
ಯಾರು ಶಾಸಕರ?
ಶಾಸಕರ ಜೊತೆ.
ಫಸ್ಟಿಗೆ ಶಾಸಕರ ಅದೇ, ಅದು FIR ಆಗುವ ಮುಂಚೆ ನಾನು ಸ್ಟೇಷನ್ಗೆ ಬರುವ ಮುಂಚೆ ಮನೆಯಲ್ಲಿ ಕಾಲ್ ಮಾಡಿದ್ದು.
ನೀವು ಮುಂದುವರಿಸಿದ ಶಾಸಕರಿಗೆ.
22ಕ್ಕೆ ನಮ್ಗೆ ಮನೆಯಲ್ಲಿ ನಾವು ಮೀಟಿಂಗ್ ಮಾಡಿದ್ದೇವಲ್ಲ, ಆ ದಿವಸನೇ ನಾನು ಅವರ ಹತ್ರ ಮಾತಾಡಿದ್ದು. ಹಾಗೆ ಅವ್ರು ಹೇಳಿದ್ರು ನೀವು ಮುಂದುವರಿಸಿ ಅಮ್ಮ ಅಂತ ಹೇಳಿದ್ದಾರೆ. ಅದಲ್ಲದೆ ಹುಡುಗ ಲವ್ ಮಾಡಿದ್ದು ಅದು ಇದು ಇದೆಲ್ಲ ನಂದು ಡಾಕ್ಯುಮೆಂಟ್ಸ್ ಇದೆ, ಅವನು ಕರೆದದ್ದು ಮನೆಗೆ ಎಲ್ಲದೂ ಇದೆ. ಎಲ್ಲ ಡಾಕ್ಯುಮೆಂಟ್ಸ್ ನಮ್ಮ ಹತ್ರ ಇಲ್ಲದೆ ಯಾವುದೂ ಇಲ್ಲ. ಮಗಳು ಖುದ್ದಾಗಿ ಹೇಳ್ತಾಳೆ, ನನ್ನ ಮಗುವಿನ ಫೋಟೋ ಸಮೇತ ನಾನು ಇದಕ್ಕೆ ಹಾಕಿದ್ದೇನೆ, ಮುಖ ನೋಡ್ಲಿ, ಯಾಕಂದ್ರೆ ಸೇಮ್ ಅವನಾಗೆ ಇದೆ. ಮತ್ತಲ್ಲದೆ DNA ಟೆಸ್ಟ್ಗೆ, ಮುಖ್ಯವಾಗಿ DNA ಟೆಸ್ಟ್ಗೆ ನಾವು ರೆಡಿ ಇದ್ದೇವೆ.
ಸರಿ.
ರೆಡಿ ಇದ್ದೇವೆ. ಅದನ್ನು ಮೊನ್ನೆ 22ಕ್ಕೆ ಬಂದಾಗ ಜಗನ್ನಿವಾಸ ರಾವೇ ಹೇಳಿದ್ದು DNA test ಬೇಡ, ಅದನ್ನು ಇದು ಮಾಡುದು ಬೇಡ. ಅವರು ಫಸ್ಟಿಗೆ ಹೇಳಿದಾಗೆ ಕೇಸಗಿರಿಯಲ್ಲಿ ಹೋಗುವಾಗ DNA test ಮಾಡುವ ಅಂತ. ಮತ್ತೆ ಹೇಳಿದ್ರು ಮೊನ್ನೆ 22ಕ್ಕೆ ಮನೆಗೆ ಬಂದಾಗ ಹೇಳಿ DNA test ಬೇಡ, ಮಾಡುದು ಬೇಡ.
ಬೇಡ ಅಂತ ಹೇಳಿ.
ನಾನು ಹೇಳಿದೆ ಯಾಕೆ ಸರ್ ಬೇಕು, ಹುಡುಗ ಹೀಗೆ ಹೇಳ್ತಿದ್ದಾನೆ, ನಮ್ಗೆ ಬೇಕು DNA test ನಾನು ಮಾಡಿಸೇ ಮಾಡ್ತೇನೆ ಅಂತ.
ಈಗ
ಈಗ DNA test process ಆಗ್ತಾ ಇದೆ, ಪೊಲೀಸರು ಬಂದಿದ್ದಾರೆ ಏನಾದ್ರು?
ಇದಂದ್ರೆ 3 ತಿಂಗಳು ಆಗಬೇಕು ಅಂತ ಹೇಳಿದಾರೆ ಮಗುವಿಗೆ, ಅದಾಗದೆ DNA test ಆಗುದಿಲ್ಲ.
ಹೌದು. ಈಗ ಮೇಡಮ್, ಈಗ ನಿಮ್ಮ ಮಗಳು DNA ಪರೀಕ್ಷೆ ಸಿದ್ಧರಿದ್ದಾರಾ? ಈಗ ಸಂತ್ರಸ್ತ ಯುವತಿ ಇದ್ದಾರಲ್ಲ, ನಿಮ್ಮ ಅವರು DNA ಟೆಸ್ಟಿಗೆ ರೆಡಿ ಇದ್ದಾರಾ?
DNA test ready ಇದ್ದಾರೆ ಸರ್,
ಹುಷಾರಿದ್ದಾರೆ ಈಗ?
ಹುಷಾರಿದ್ದಾರೆ ಸರ್. ನಮ್ಮ ಮಗಳಿಗೆ ನ್ಯಾಯ ಮಾತ್ರ ಕೊಡಿಸ್ಬೇಕು ಸರ್. ಎಲ್ಲರ ಹತ್ರ ಕೇಳಿ, ಎಲ್ಲ ಗಣ್ಯ ವ್ಯಕ್ತಿಗಳನ್ನು ನಾನು ಮೀಟ್ ಮಾಡಿ ಆಗಿದೆ, ಯಾರು ಮುಂದೆ ಬರ್ತಾ ಇಲ್ಲ. ಈಗ ಮಗುವನ್ನು ಹಿಡ್ಕೊಂಡು ನಾವು ನೋಡ್ತೀವಿ, ಅವರು ನೋಡ್ತಿಲ್ಲ, ಅವ್ರಿಗೆ ಕಷ್ಟ ಇಲ್ಲ ಸರ್. ನಾವು ನರಕ, ನಾವು ದಿನ ಕೂಲಿ ಮಾಡಿ ಜೀವನ ಮಾಡುವವರು. ಇವರು ಹೀಗೆ ಮಾಡಿದ್ರೆ ಇವತ್ತು ಹಣ ಇರ್ಬೋದು, ಜನಬಲ ಇರ್ಬೋದು, ನಮ್ಮ ಹತ್ರ ಯಾರಿಲ್ಲ, ನಮ್ಮ ಹತ್ರ ಮಾಲಿಂಗೇಶ್ವರನೇ ಇರುದು ಅಷ್ಟೇ, ಅಷ್ಟು ಬಿಟ್ಟು ಬೇರೆ ಯಾರಿಲ್ಲ. ಅವರ ಮುಂದೆ ಬಂದು ಅವರು ಹೇಳಿ ನನ್ನದಲ್ಲ ಮಗು, ಇದು ನಂದಲ್ಲ ಅಂತ ಹೇಳಿ ಅಲ್ಲಿ ಬಂದು ಹೇಳ್ಬೇಕು ಅಂತ ಇದಕ್ಕೂ ನಾವು ರೆಡಿ ಇದ್ದೇವೆ.
ಅಲ್ಲ ಮೇಡಮ್, ಈಗ
ನಿಮ್ಮ ಬೇಡಿಕೆ ಈಡೇರದಿದ್ದರೆ.
ಒಂದು ನಿಮಿಷ.
ನಿಮ್ಮ ಮುಂದಿನ ನಡೆ ಏನು ಅಂತ?
ಬೇಡಿಕೆ ಯಾವುದು
ನಿಮ್ಮ ಬೇಡಿಕೆಗೆ ಮನ್ನಣೆ ಸಿಗದಿದ್ರೆ ನಿಮ್ಮ ಮುಂದಿನ ನಡೆ ಏನು?
ಸರ್? ನಾವು ಬೇಡಿಕೆ ಇದು ಮಾಡ್ಲಿ ಅಂತಾನೆ ನಾವು ಇದಾಗ್ತಿರೋದು. ಆದ್ರೆ ನೆಕ್ಸ್ಟ್ ನನಗೆ ಹುಡುಗಿಗೆ ರಿಜಿಸ್ಟರ್ ಮಾಡಿ ಕೊಡಬೇಕು, ಅವರು ರಿಜಿಸ್ಟರ್ ಮಾಡಲೇಬೇಕು,
Register marriage.
Register marriage ಮಾಡಬೇಕು.
ಈಗ ಮೇಡಮ್, ನೀವೀಗ ಪಂಚಾಯತಿಗೆ ಅಂತ ಹೇಳಿ ಹೇಳಿದ್ರಿ, ಅದು ಅದರ ಪ್ರೊಸೆಸ್ ಹೇಗಾಯ್ತು? ಅಂದ್ರೆ ಈಗ ನಿಮ್ಗೆ ಪಂಚಾಯತಿಗೆ ಮದುವೆಯ ವಿಷಯದಲ್ಲಿ ಆಯ್ತಾ ಅಥವಾ ಏನು?
ಜಗನ್ನಿವಾಸರಾವ್ ಹೇಳಿದ್ದು ಹುಡುಗ ಮತ್ತು ಹುಡುಗಿ ಮಾತಾಡ್ಬೇಕು. ನಾನು ಹೇಳಿದೆ ಮಾತಾಡ್ಲಿಕ್ಕೆ ಏನಿಲ್ಲ, ಏನು ಉಳಿಸ್ಲಿಲ್ಲ ನಮಗೆ, ಎಲ್ಲ ಅವರು ಮುಂಚೆನೆ ಮಾತಾಡಿ ಆಗಿದೆ, ಇನ್ನು ಮಾತಾಡ್ಲಿಕ್ಕೆ ಏನು ಉಳಿಸ್ಲಿಲ್ಲ. ಇವರು ಹೇಳಿದ್ರು ಇಲ್ಲ ಮಾತಾಡ್ಲೇಬೇಕು ಅವರು ಅಂತ. ಸರಿ ಮಾತಾಡಿಸುವ ಅಂತೇಳಿ ಹೇಳಿದ್ದು. ಮನೆಗೆ ಬಂದಿದ್ರು. ಮನೆಗೆ ಬಂದು ಮಾತಾಡಿಸುವಾಗ ಅಲ್ಲೇ ಖುದ್ದಾಗಿ ಅವ ಹೇಳಿದ ಅಷ್ಟೇ, ನಾನು ಮದುವೆ ಆಗುದಿಲ್ಲ ಅಂತ ಹೇಳಿ.
ಹಾಗಲ್ಲ, ನೀವು ಠಾಣೆಗೆ ಮೊದಲು ಹೋದ್ರಲ್ಲ, ಹೋಗ್ಬೇಕಾಗಿ ಬಂತಲ್ಲಿ.
ಅದು ಹುಡುಗ ನನಗೆ ಹುಡುಗನ ತಂದೆ ನನಗೆ ಭರವಸೆ ಕೊಟ್ಟಿದ್ರು, ನಾನು ಮದುವೆ ಮಾಡಿಸ್ತೇನೆ. ಎಲ್ಲದರಲ್ಲೂ ನನ್ಗೆ 1.5 ತಿಂಗಳಿಂದ ಸರ್ ಅವರು ನನಗೆ ಭರವಸೆ ಕೊಟ್ಟುಕೊಂಡು ಬಂದಿದ್ದಾರೆ, ನಿಮ್ಮ ಮದುವೆ ಮಾಡಿಸ್ತೇನಮ್ಮ, ನನ್ನ ಮಗಳು ಬೇರೆ ಅಲ್ಲ, ನಿಮ್ಮ ಮಗಳು ಬೇರೆ ಅಲ್ಲ, ನನ್ನ ಮಗ ಬೇರೆ ಅಲ್ಲ, ನಿಮ್ಮ ಮಗಳು ಬೇರೆ ಅಲ್ಲ, ನಾನು ಮಾಡಿಸಿಕೊಡ್ತೇನೆ, ನನ್ನ ಮೇಲೆ ನಂಬಿಕೆ ಇಲ್ವಾ, ಹಾಗೆ ಹೀಗೆ ಅಂತ ನನ್ಗೆ ಒಂದು ತಿಂಗಳಿಂದ ಹೀಗೆ ಫೋನ್ ಮಾಡಿ ಭರವಸೆ ಕೊಡ್ತಾ ಇದ್ದಾರೆ. ಆದ್ರೆ ಲಾಸ್ಟಿಗೆ ಮೂಮೆಂಟ್ ಅಲ್ಲಿ ಹುಡುಗ ಕಾಲ್ ಮಾಡಿ ಹೇಳಿದ, ಇದು ನಾನು ಸುಸೈಡ್ ಮಾಡ್ಕೊಳ್ತೇನೆ, ನಮ್ಮ ಸೇಫ್ಟಿಗೋಸ್ಕರ, ನಾಳೆ ಅವ್ನು ಸುಸೈಡ್ ಮಾಡ್ಕೊಂಡ್ರೆ ಅವ್ರ ಮನೆಯವ್ರು ನಮ್ಮ ಹತ್ರ ಕೇಳ್ತಾರಲ್ಲ ಸರ್, ಅದಕ್ಕೋಸ್ಕರ ನಾನು FIR ಮಾಡ್ಲಿಕ್ಕೆ ಹೋದದ ಹಾಗೆ. ಮತ್ತೆ ಅವರೇ ಬಂದು FIR ತೆಗಿಲಿಕ್ಕೆ ಹೇಳಿದ್ರ, ಹಾಗೆ FIR ತೆಗೆದು
ಅಲ್ಲ, ಸ್ಟೇಷನ್ ಅಲ್ಲಿ ಒತ್ತಡ ಬಂತ ಏನಾದ್ರು?
ಸ್ಟೇಷನ್ ಏನಾದ್ರು
ಸ್ಟೇಷನ್ ಅಲ್ಲಿ ಒತ್ತಡ ಬರಲಿಲ್ಲ ಸರ್, ಏನಿಲ್ಲ, ನಾವೇ ಹೋಗಿ FIR ಹಾಕಿದ್ದು ಅಷ್ಟೇ.
FIR ಆಗಿ ಹೋಗಿ ಹೊರಟಾಗ ನಿಮಗೆ ಫೋನ್ ಬಂತು, ಅವ್ರು ಮದುವೆ ಆಗ್ತಾರಂತೆ, ಹಾಗಾಗಿ ನೀವು FIR ಮಾಡಬೇಡಿ ಅಂತ ಬಂದು ಒಪ್ಪಿದಿರಿ.
ಸ್ಟೇಷನ್ ಅಲ್ಲಿ ಅವರೇ ಅಶೋಕ್ ರೈಗೆ ಫೋನ್, ಅವರೇ ಜಗನ್ನಿವಾಸರಾವೇ ಫೋನ್ ಮಾಡಿ ನನಗೆ ಕೊಟ್ಟದ್ದು ಅಶೋಕ್ ರೈಗೆ.
ಅವ್ರು ಹೇಳಿದ್ರು ನಿಮಗೆ ಮದುವೆ ಆಗ್ತಾರೆ ಅಂತ.
ಅವರೆಲ್ಲ ಮಾಡಿಕೊಡ್ತಾರಂತಲ್ಲಮ್ಮ, ನೀವು FIR ತೆಗೆದ್ರು ಹುಡುಗ ಸ್ಟೇಷನ್ ಅಲ್ಲಿ ಕೂತ್ಕೊಂಡು ಹುಡುಗನ ಮರ್ಯಾದೆ ಪ್ರಶ್ನೆ. ಆದ್ರ ಲೆಕ್ಕದಲ್ಲಿ ಅವ್ರ ಮರ್ಯಾದೆ ಉಳಿಸಿ ಇರ್ಲಿ ಅಂತೇಳಿ ನಾವು ಒಂದು ತಿಂಗಳು ಟೈಮ್ ಬೇರೆ ಕೊಟ್ಟಿದ್ದೇವೆ. ಆದ್ರೆ ಈ ಲಾಸ್ಟ್ ಮೂಮೆಂಟ್ ಅಲ್ಲಿ ಇವ್ರ ಮಗನನ್ನು ತಪ್ಪಿಸಿರ್ತಾರೆ ಅಂತ ಈಗ ಹೋಗಿ ಹಾಸ್ಪಿಟಲ್ ಯಾವ್ದೋ ರೀಸನ್ ಹಾಕಿ ಮಲಗಿರ್ಬೋದು ಅವರು. ಆದ್ರೆ ನಾನು ಹೇಳುದಿಷ್ಟೇ, ಮಗ ಸಿಗ್ಲಿಲ್ಲ ಅಪ್ಪನನ್ನು ಹೇಳ್ಕೊಂಡ್ ಬರ್ಲಿ, ಹೇಳ್ಕೊಂಡ್ ಬಂದು ಕೇಳಲಿ, ಅಮ್ಮ ಇಲ್ವಾ ಮನೆಯಲ್ಲಿ ಕೇಳಲಿ, ನನ್ನ ಮಗಳಿಗೆ ನ್ಯಾಯ ಯಾರು ಕೊಡಿಸ್ತಾರೆ ಅಂತ.
ಹಾಗೆ ಫಸ್ಟ್ ಟೈಮ್ ನೀವು MLA ಅವರು ಹೇಳಿಯೇ ಕೇಸ್ ವಿಡ್ರಾ ಮಾಡಿ.
ಹೌದು, ವಿಡ್ರಾ ಮಾಡಿ ಅವ್ರು ಹೇಳಿದ್ರು ಕೇಸ್ ತೆಗಿಲಿಕ್ಕೆ, ಹಾಗೆ ನಾವು ಕೇಸ್ ತೆಗೆದು.
ಅದು ಅವರು ಭರವಸೆ ಕೊಟ್ಟರು.
ಅವ್ರು ಏನಾದ್ರು ಭರವಸೆಯನ್ನು ಕೊಟ್ಟಿದ್ರ ಮದುವೆ ಮಾಡಿಸುವ ಏನಾದ್ರು ಭರವಸೆ?
ಅವರು ಕೊಟ್ಟಿಲ್ಲ, ಆದ್ರೆ ಜಗನ್ನಿವಾಸರ ಅವರ ಹತ್ರ ಹೇಳಿದ್ದಾರೆ ನಾನು ಮದುವೆ ಮಾಡಿ ಕೊಡ್ತೇನೆ ಅಂತ. ಹಾಗೆ ಅವರು ನನ್ನ ಹತ್ರ ಹೇಳಿದ್ರು ತೆಗೀರಿ, ಮದುವೆ ಮಾಡಿ ಕೊಡಿಸ್ತಾರಲ್ಲ, ಮತ್ತೆ ಯಾಕೆ ಹುಡುಗನ ಪ್ರಶ್ನೆ, ಹುಡುಗ ಸ್ಟೇಷನ್ ಅಲ್ಲಿ ಕೂತ್ಕೊಳ್ಬೇಕಾಗ್ತದೆ.
ಬಿಜೆಪಿ ನಾಯಕರಿಂದ ಯಾರಿಂದ ಒತ್ತಡ ಇತ್ತಾ ನಿಮ್ಗೆ?
ಬಿಜೆಪಿ ನಾಯಕರು ಯಾರಾದ್ರು ಬಂದಾರ?
ಬಿಜೆಪಿ ನಾಯಕರು ಅಂತಲ್ಲ, ನಾನು ಕೇಳಿದಾಗ ಇವರದ್ದೇ ಮುರಳಿ ಭಟ್ ಅವರ ಎಲ್ಲ ಹೇಳಿದ್ದೇನೆ ಬಿಜೆಪಿ ಇದ್ರದ್ದೆಲ್ಲ. ಆದ್ರೆ ಹೀಗೆ ಯಾರು ಹೇಳಿಲ್ಲ, ಹಿಂದೂ ಸಂಘಟನೆಗೆ ಹೇಳಿದ್ದೇನೆ. ಬಿಜೆಪಿ ನಾಯಕರನ್ನು ಯಾರು ನನಗೆ ಎಷ್ಟು ನಮ್ಗೆ ಯಾರು ಗೊತ್ತಿಲ್ಲ ಸರ್ ನಮ್ಗೆ.
ಇದ್ದ ಗೊತ್ತಿದ್ದವರೆಲ್ಲ ಹತ್ರ ನಾನು ಇದು ಮಾಡಿ ಹೇಳಿ ಆಗಿದೆ.
ಹಾಗಲ್ಲ, ನಿಮಗೆ ಕರೆ ಮಾಡಿ ಏನಾದ್ರು ಒತ್ತಡ ಹಾಕುವಂತ ಕೆಲಸ ಏನಾದ್ರು ಮಾಡಿದ್ರಾ? ದೂರು ಕೊಡಬೇಡಿ ಆ ತರ ಏನಾದ್ರು?
ಆ ಥರ ಯಾರು ಹೇಳಿಲ್ಲ ಸರ್.
ಈಗ ಆಸ್ಪತ್ರೆಗೆ ಯಾರಾದ್ರು ಭೇಟಿ ಕೊಟ್ಟಿದ್ದಾರಾ ಹಿಂದೂ ಮುಖಂಡರು?
ಹಾಸ್ಪಿಟಲ್ ಹಿಂದೂ ಮುಖಂಡರೆಲ್ಲ ಬಂದಿದ್ದಾರೆ, ಮುರಳಿ ಭಟ್ ಬಂದಿದ್ದಾರೆ, ಕೆಲವರೆಲ್ಲ ಬಂದಿದ್ದಾರೆ. ಹೆಸರು ನನಗೆ ನಾನು ಅಷ್ಟು ಹಾಸ್ಪಿಟ್ಲಿಗೆ ಬಂದಿದ್ದಾರೆ ಸರ್, ನೋಡಿದ್ದಾರೆ.
ಆಸ್ಪತ್ರೆಗೆ ಬಂದಿದ್ದಾರಾ?
ಹುಡುಗನನ್ನು ಇದು ವಿಡಿಯೋ ಇದು ಮಾಡ್ತಾ ಇದ್ದಾರೆ ಅಂತೇಳಿ ಹೇಳಿದ್ದಾರೆ ನನಗೆ.
ಅಂದ್ರೆ ಇಷ್ಟು ದಿನದೊಳಗೆ ಮಾಡಬೇಕು ಅಂತ ಏನಾದ್ರು?
ಯಾವುದು ರಿಜಿಸ್ಟ್ರಿಗೆ ನಾವು ಮೊನ್ನೆನೇ ಟೈಮ್ ಕೊಟ್ಟಿದ್ದೆ, ಒಂದು ವಾರ ಈಗಲೇ ಆಯ್ತು.
ಈಗ 23ಕ್ಕೆ ಮಗು ಹುಡುಗನಿಗೆ 20 ವರ್ಷ ಆಗಿದೆ.
ಈಗ
ಹಾಗಾದ್ರೆ ಈಗ ನೀವು ರಿಜಿಸ್ಟರ್ ಮ್ಯಾರೇಜ್ ಮಾಡಿದ್ರೆ ಕೇಸ್ ವಾಪಸ್ ಬರ್ತದ, ತೆಗಿಲಿಕ್ಕೆ ಆಗ್ತದ?
ಯಾವುದು ರಿಜಿಸ್ಟರ್ ಮ್ಯಾರೇಜ್ ಮಾಡಿದ್ರೆ ಕೇಸ್ ವಾಪಸ್ ಅದು ನನಗೆ ಕಾನೂನು ಗೊತ್ತಿಲ್ಲ ಸರ್. ರಿಜಿಸ್ಟರ್ ಮ್ಯಾರೇಜ್ ಮಾಡ್ತಾರೆ ಅಂತ ನಾವು ಇದು ಮಾಡ್ಕೊಂಡಿದ್ದೇವೆ ಅಷ್ಟೇ.
ಅದಕ್ಕೆ ಇನ್ನೂ ಏನಾದ್ರು ಟೈಮ್ ಕೊಡ್ತೀರಾ ಅಂತ ಇಷ್ಟು ದಿನ ಅಂತ?
ಒಂದು ವಾರ ಟೈಮ್ ಕೊಟ್ಟಾಗಿದೆ ಸರ್.
ಇನ್ನು
ಪೊಲೀಸರ ಹತ್ರ ನಾವು ಕೇಳಿದ್ದೇವೆ, ನಮ್ಗೆ ಒಂದು ವಾರ ಇದು ಮಾಡಿ ಹುಡುಗನನ್ನು ತರಿಸಿಕೊಡಿ. ನಾವು ಮಾಡ್ತಿದ್ದೇವಮ್ಮ, ನಾವು ನಮ್ಮ ಕೆಲಸ ಮಾಡಿ. ಯಾಕೆ ಇಷ್ಟು ಸ್ಲೋ ಮಾಡ್ತಿದ್ದಾರೆ ಪೊಲೀಸರು ನಮ್ಗೆ ಗೊತ್ತಿಲ್ಲ. ಅವರಿಂದ ಯಾವ ಕೈವಾಡ ಎಲ್ಲ ಇದೆ ನಮಗೂ ಸಹ ಗೊತ್ತಿಲ್ಲ. ನಮಗೆ ಹುಡುಗಿಗೆ ನ್ಯಾಯ ಸಿಗ್ಬೇಕು ಸರ್. ಮಗು ಸಹ ಈಗ ಬಂದಾಗಿದೆ. ಇವರು ರಿಜಿಸ್ಟರ್ ಮಾಡಲಿಕ್ಕೆ ಒಪ್ಪಿ ಒಪ್ಪಿ ಇಲ್ಲಿ ಡೆಲಿವರಿ ಆಗಿ ಹೋಗಿದೆ.
ಪೊಲೀಸ್ ಇಲಾಖೆ ಹೊರತಾಗಿ ಯಾವ್ದಾದ್ರು ಸಂಘ ಸಂಸ್ಥೆಗಳಿಗೆ, ಅಂದ್ರೆ ಈಗ ಮಹಿಳಾ ಆಯೋಗ ಇರಲಿ, ಮಾನವ ಹಕ್ಕುಗಳು ಇರಲಿ, ಆ ತರಕ್ಕೆ ಏನಾದ್ರು ದೂರು ಕೊಟ್ಟಿದ್ದೀರಾ?
ಮಹಿಳಾ ಆಯೋಗಕ್ಕೆಲ್ಲ ಇಲ್ಲಿ ಹೇಳಿದ್ದೇನೆ ಸಾಂತ್ವನಕ್ಕೆ. ಮಹಿಳಾ ಆಯೋಗಕ್ಕೆ ನಾನು
ಅಥವಾ ರಾಜ್ಯ ಮಹಿಳಾ ಆಯೋಗಕ್ಕೆ ಏನಾದ್ರು ದೂರು ಕೊಟ್ಟಿದ್ದೀರಾ?
ಅಂಥದ್ದು ಅದು ಕೊಡ್ತೇವೆ ಸರ್.
ಕೊಡ್ತೀರಾ? ಏನಿದೆ ಮುಂದೆ?
ಎಲ್ಲಿ ಇದು ಮಾಡ್ಲಿಕ್ಕಿದ್ರು ನಾನು ಕೊಡ್ಲಿಕ್ಕೆ ರೆಡಿ ಇದ್ದೇನೆ. ನನ್ನ ಮಗಳಿಗೆ ನ್ಯಾಯ ಸಿಗ್ಬೇಕು.
ಅಲ್ಲ, ಮಹಿಳೆಗೆ ಅನ್ಯಾಯ ಆಗಿರುವಾಗ ನೀವು ತಾಯಿಯಾಗಿ ಮಹಿಳಾ ಆಯೋಗಕ್ಕೆ ಕೊಡುವುದು ಒಳ್ಳೇದು.
ಕೊಡ್ಬೋದು. ಅದು ಅಂದ್ರೆ ಇದು ಗೊತ್ತಿಲ್ಲದ ಕಾರಣ ನಾವೀಗ ಇದಾಗಿದೆ. ಅಂದ್ರೆ ಇಲ್ಲಿ ಸ್ಪಂದನಕ್ಕೆ ನಾವು
ನೀವು FIR ಆಗಿ ತುಂಬಾ ದಿವಸ ಆಯ್ತು, ಇನ್ನೂ ಎಬ್ಸ್ಕಾಂಡಿಂಗ್ ಎಬ್ಸ್ಕಾಂಡಿಂಗ್ ಅಂತ ಹೇಳ್ತಿದ್ದಾರಲ್ಲ, ತರಬೇಕಲ್ಲ,
ಹೌದು.
ಅದಕ್ಕೊಂದು ಕೊಡಿ.
ಕೊಡುದು ಒಳ್ಳೇದು ಮಾತ್ರ. ಯಾಕಂದ್ರೆ ಪೊಲೀಸರು ಇಷ್ಟು ನಿಷ್ಕ್ರಿಯ ಆದ್ರೆ
ಅದೇ ಸರ್ ನಾನು ಹೇಳುದು, ಪೊಲೀಸರು ಮೊನ್ನೆಂದೀಚೆಗೆ ಹೇಳ್ತಾರೆ ಮಾಡಿಕೊಡ್ತೇನೆ ಮಾಡಿಕೊಡ್ತೇವೆ, ನಾವು ಹುಡುಕುತ್ತಾ ಇದ್ದೇವೆ ಹುಡುಕುತ್ತಿದ್ದೇವೆ.
ಹೌದು, 3-4 ದಿವಸ ಆಯ್ತಲ್ಲ ಈಗ. ಹೌದು
ಕೊಲೆಗಾರನ್ನು ತಂದು ತರ್ತಾರಲ್ಲ ಹುಡುಕಿ, ಮರ್ಡರ್
ಹೌದು,
ಹೌದು, ಅದೇ ಇಷ್ಟು ಸಣ್ಣ ಹುಡುಗನನ್ನು
ಮಾಡಿದ್ರನ್ನು ಹುಡುಕಿ ತರ್ತಾರೆ,
ಹುಡುಕಿ ತರ್ತಾರೆ. ಇಷ್ಟು ಸಣ್ಣ ಹುಡುಗನನ್ನು
ಕರ್ಕೊಂಡು ಬರ್ಲಿಕ್ಕೆ ಆಗುದಿಲ್ಲ.
ಮತ್ತೆ ಒಬ್ಬ ಸ್ಟೂಡೆಂಟ್ ತರ್ಲಿಕ್ಕೆ ಆಗುದಿಲ್ಲ ಅಂದ್ರೆ
ತರ್ಲಿಕ್ಕೆ ಆಗುದಿಲ್ಲ ಸರ್.
ಹೌದು, ಅದೇ ಸ್ಟೂಡೆಂಟ್ ಅಲ್ವಾ, ಅವನು ಕರ್ಕೊಂಡು ಬರ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರೆ ಮತ್ತೆಂತದ್ದು?
ಮತ್ತೆ ಏನು ಸಮಸ್ಯೆ? ಒಂದು ನೆಟ್ವರ್ಕ್ ಸರ್ಚ್ ಮಾಡಿ ಹುಡುಕುವ
ಹೌದು, ಅದ್ರಲ್ಲಿ ಸಿಗ್ತದಲ್ಲ, ಅಲ್ಲ ಅವರೆಲ್ಲ ಸಿಮ್ ಎಲ್ಲ ತೆಗ್ದಿಟ್ಟಿದ್ದಾನೆ, ಬೇರೆ ಎಲ್ಲ ಟಾರ್ಚ್ ಎಲ್ಲ ಇರ್ತದಲ್ವಾ.
ಅಲ್ಲ, ನ್ಯಾಯ ಈಗ ಎಲ್ಲಿಯೂ ನ್ಯಾಯ ಸಿಗದಿದ್ರೆ ಮುಂದಿನ ನಡೆ ಏನು ನಿಮ್ಮದು?
ಹಾ,
ನ್ಯಾಯ ಸಿಗದೆ ಹೋದ್ರೆ
ಏನಾದ್ರು ಪ್ರತಿಭಟನೆ ಮಾಡುವ ಹಾಗೆ ಏನಾದ್ರು?
ಎಲ್ಲದಕ್ಕೂ ರೆಡಿ ಇದೆ, ಎಲ್ಲದೂ ರೆಡಿಯಾಗಿ ಬಂದಿದ್ದೇವೆ ಸರ್.
ನಾವೆಲ್ಲದಕ್ಕೆ ರೆಡಿ ಇದ್ದೇವೆ.
ನ್ಯಾಯ ಸಿಗದಿದ್ರೆ ನಾನು ಮಾತ್ರ ಬಿಡುವುದಿಲ್ಲ ಅಷ್ಟೇ. ನಾನು ಪ್ರತಿಭಟನೆಗೂ ನಾವು ರೆಡಿ ಇದ್ದೇವೆ. ನನ್ನ ಮಗಳಿಗೆ ನ್ಯಾಯ ಕೊಡಿಸಿ. ಮಗುವನ್ನು ಹಿಡ್ಕೊಂಡು ಅವಳಿಗೆ ಮುಂದೆ ಏನು ಫ್ಯೂಚರ್ ಇಲ್ಲ, ಇದೊಂದೇ ಫ್ಯೂಚರ್ ಇರು ಸರ್. ಈ ಫ್ಯೂಚರ್ ಅನ್ನು ಹಾಳು ಮಾಡಿ ಅವ ಚಂದ ಮಾಡಿ ತಲೆ ಎತ್ಕೊಂಡು ಎಲ್ಲೋ ತಿರುಗುತ್ತಾ ಇದ್ದೇನೆ. ನನ್ನ ಮಗಳನ್ನು ನಾನು ಮನೆಯಲ್ಲಿ ಕುತ್ಕೊಳ್ಳಿಸುವ ಪರಿಸ್ಥಿತಿ ಬಂದಿದೆ. ಇದು ಅವನು ಒಪ್ಪಿ ತಾನೇ ಇದು ಮಾಡಿದದ್ದು. ಈಗ ನನ್ನದಲ್ಲ ಅಂತ ನಮ್ಮ ಒತ್ತಾಯಕ್ಕಲ್ಲಲ್ವ?
ನಮ್ಮ ಒತ್ತಾಯಕ್ಕಲ್ಲ ಲವ್ ಮಾಡಿದ್ದು, 7 ವರ್ಷ ಅವ್ರು ಲವ್ ಮಾಡಿದಾರಂತೆ, ಮತ್ತೆ ಈಗ ಯಾಕೆ ಆಗುದಂತ ಇದೆಲ್ಲ.
7 ವರ್ಷ ಲವ್ ಬೇರೆ ಆಗಿದೆ ಅವರದ್ದು. ಈಗ ಇಲ್ಲ ಇಲ್ಲ ಅಂತ ಅವನೇ ಪ್ರಪೋಸಲ್ ಮಾಡಿದ್ದಾನೆ. ಹುಡುಗಿಗೆ ಪ್ರಪೋಸಲ್ ಮಾಡಿದ್ದು ಅವನೇ, ಎಲ್ಲ ಮಾಡಿದ ಅವನೇ. ಈಗ ನನ್ನದಲ್ಲ ಅಂತ ಹೇಳ್ತಾ ಇದ್ದಾನಲ್ವಾ? ಈಗ ಹುಡುಗಿ ಏನ್ ಮಾಡ್ಬೇಕು ಮುಂದೆ? ಅವಳು ಈಗ BSc ಆಗಿ ಕೂತವಳು, ಇನ್ನು ಅವಳಿಗೆ MS ಎಲ್ಲ ಮಾಡ್ಲಿಕ್ಕಿದೆ. ಈ ಮಗುವನ್ನು ಹಿಡ್ಕೊಂಡು ನಾವು ಇವರೆಲ್ಲ ನಮ್ಮ ಹತ್ರ ಒಪ್ಪಿದ್ದಾರೆ, ಮಗುದು ನೋಡ್ಕೊಳ್ತೇವೆ, ಇದ್ರದ್ದು ನೋಡ್ಕೊಳ್ತೇವೆ. ಈಗ ಯಾವುದಕ್ಕೂ ಮುಂದೆನೇ ಇಲ್ಲ, ಫೋನು ಬೇರೆ ಇಲ್ಲ. ಸುಮ್ಮನೆ ಯಾವುದು
ನಿಮ್ಗೆ ಏನಾದ್ರು ಆಫರ್ ಕೊಟ್ಟಿದ್ರಾ? ಅಂದರೆ ಹಣದ ಆಫರ್ ಏನಾದರೂ ಕೊಟ್ಟಿದ್ರಾ?
ಹಣದ ಆಫರ್ ಅಂದ್ರೆ 10 ಲಕ್ಷ ಕೊಡ್ತೇವೆ, ಮಗುವನ್ನು ತೆಗಿಸ್ತೀರಾ ಅಂತ ಕೊಟ್ಟಿದ್ದಾರೆ. ಆದ್ರೆ ನಾನು ಅದು ಹಿಂದೂ ಮುಖಂಡರ ಇದರಲ್ಲಿ ಹೇಳಿದ್ದಾರೆ.
ಯಾರು ಯಾರು? ಯಾರು?
ಮುರಳಿ ಭಟ್ ಕೇಳಿದ್ದಾರೆ ನನ್ನ ಹತ್ರ.
ಹ್ಮ್.
ಅವರು ಹೇಳ್ತಾ ಇದ್ದಾರೆ, ಹಣ ಕೊಟ್ಟು 10 ಲಕ್ಷ 1 ಕೋಟಿ ಕೊಟ್ಟು ನಾನು ರೆಡಿ ಇಲ್ಲ, ನನ್ನ ಮಗುವನ್ನು ತೆಗಿಸ್ಲಿಕ್ಕೆ ನಾನು ರೆಡಿ ಇಲ್ಲ ಅಂತ, ನನ್ನ ಫ್ಯೂಚರ್ನ ಇದು
ಅಂದ್ರೆ ಅವರ ಉದ್ದೇಶ ಇದ್ದದ್ದು ಅಬಾರ್ಷನ್ ಮಾಡಿಸ್ಬೇಕು, ಮತ್ತೆ ಪ್ರಕರಣ ಅಲ್ಲಿಗೆ ಮುಗಿಸ್ಬೇಕು ಅಂತ, ಮಗಳಿಗೆ ನ್ಯಾಯ ಕೊಡಿಸಂತ ಇರಲಿಲ್ಲ.
ಅಬೋರ್ಷನ್ ಮುಗಿಸ್ಬೇಕು ಅಂತ ಅವರಿದ್ದಾರೆ. ಮತ್ತೆ ಅಂದ್ರೆ ಹೇಳಿದ್ದಾರೆ ಮದುವೆ ಮಾಡಿ ಕೊಡ್ತೇವೆ ಅಂದ್ರೆ ಒಂದು ತಿಂಗಳಲ್ಲಿ ಆ ಇದರಲ್ಲಿ ಮಾತುಕತೆ ಅಂದ್ರೆ ಮದುವೆ ಮಾಡಿ ಕೊಡ್ತೇನೆ, ಆದ್ರೆ ಮಗಳನ್ನು ಮನೆಗೆ ಕರ್ಕೊಂಡು ಹೋಗುದಿಲ್ಲ, ಬಾಡಿಗೆ ಮನೆಯಲ್ಲಿ. ಮತ್ತೆ ಇವರು ಏನೋ ಹುಡುಗಿ ಹುಡುಗಿ ಸರಿ ಆಗುದಿಲ್ಲ ಅಂತೇಳಿ ಅಲ್ಲಿ ಅವರ ಪ್ಲಾನೇ ಬೇರೆ ಇರ್ಬೋದಲ್ವ ಸರ್, ಕ್ರಿಮಿನಲ್ಗಳವರೆಲ್ಲ ಇಷ್ಟು.
ಈಗ ಸಾಮಾನ್ಯವಾಗಿ ಇದೊಂದು ಈಗ ಈಗ ಪ್ರೆಗ್ನೆಂಟ್ ಆದ್ರೆ ಒಂದು 7 ತಿಂಗಳವರೆಗೆ ಗೊತ್ತಾಗದೆ ಹಾಗೆ ಏನಾದ್ರು ಆಗಿದೆ?
ಅಂದ್ರೆ ಸರ್, ಅಂದ್ರೆ ಅವಳಿಗೆ ಮೆನ್ಸಸ್ ಪ್ರಾಬ್ಲಮ್ ಇತ್ತು. ಅದಲ್ಲದೆ ಅವಳನ್ನು ನಾನು ಉತ್ತರ ಪ್ರದೇಶಕ್ಕೆ ಹೋಗಿದ್ಲು, 1.5 ತಿಂಗಳು ಉತ್ತರ ಪ್ರದೇಶದಲ್ಲಿ ಇದ್ಲು. ಆ ಟೈಮಲ್ಲಿ ಹೋಗಿದ್ದಾಳೆ. ಆದ್ರೂ ಅವಳಿಗೆ ಹೊಟ್ಟೆ ಇಲ್ಲ ಇತ್ತು, ಯಾವ ಸಿಂಪ್ಟಮ್ಸು ಇಲ್ಲ ಇತ್ತು. ನಾನು ಖುದ್ದಾಗಿ ನನ್ನ ಮನೆ ಏನಿಲ್ಲ ಸರ್, ಏನು ವಾಮಿಟ್ ಆಗಲಿ ಮತ್ತೆ ಯಾವ ಸಿಂಪ್ಟಮ್ಸ್ ಆಗಲಿ ಅವಳ ಹತ್ರ ಇಲ್ಲ ಇತ್ತು, ಹೊಟ್ಟೆನೂ ಸಮೇತ ಇಲ್ಲ ಇತ್ತು.
7 ತಿಂಗಳವರೆಗೆ ಇರಲಿಲ್ಲ.
ಈಗ ಆಗಿರುವಾಗ ನನಗೆ ಹೇಗೆ ಗೊತ್ತಾಗ್ತದೆ? ನನ್ನ ಮಗಳ ಮೇಲೆ ನಾನು ಸಹ ನಂಬಿಕೆ ಇಟ್ಟಿರ್ತೇನಲ್ಲ, ಹಾಗೆ ನನಗೆ ಗೊತ್ತಾಗ್ಲಿಲ್ಲ.
ನಿಮ್ಮ ಪ್ರಕಾರ ಯಾಕೆ ಅವರು ಮದುವೆ ನಿರಾಕರಿಸಿರ್ಬೋದು?
ಅವರು ಫಸ್ಟ್ ಹೇಳಿದ್ರೆ ಅವನಿಗೆ ಮದುವೆ ಆಗ್ಲಿಕ್ಕೆ ಇಷ್ಟ ಇಲ್ಲ, ಅವನು ಸಣ್ಣ ಹುಡುಗ, ಇನ್ನು ಅವನಿಗೆ ಅವನ ಫ್ಯೂಚರ್ ಅವನು ಕಲೀಲಿಕ್ಕಿದೆ. ಆಗ ನನ್ನ ಮಗಳು ಸಣ್ಣದೇ, ನನ್ನ ಮಗಳೇನು ದೊಡ್ಡದಲ್ಲಲ್ಲ, ನನ್ನ ಮಗಳು ಸಣ್ಣದೇ. ಒಂದು ಸಮಾಜದಲ್ಲಿ ಒಂದು ಹೆಣ್ಣು ಹೋಗ್ಬೇಕಾದ್ರೆ ಅದಕ್ಕೆ ಎಷ್ಟು ಇದಿದೆ ಅಂತ ಗೊತ್ತುಂಟಲ್ವಾ? ಇವರ ಮಗನು ಮಾತ್ರ ಅವರು ಉದ್ದೇಶಿಸಿ ಮಾತಾಡ್ತಿದ್ದಾರೆ. ನನ್ನ ಮಗಳಿಗೆ ನ್ಯಾಯ ಕೊಡಿಸುವವರು ಯಾರಿಲ್ಲ ಸರ್. ನನ್ನ ಮಗಳಿಗೆ ಪತ್ರಿಕಾಗೋಷ್ಠಿಯಿಂದ ನನ್ನ ಮಗಳಿಗೆ ನ್ಯಾಯ ಸಿಗ್ತದೆ ಅಂತ ಗೊತ್ತಾಗಿ ನಾನು ಬಂದಿದ್ದೇನೆ ಇಲ್ಲಿಗೆ. ನನ್ನ ಮಗಳಿಗೆ ನ್ಯಾಯ ಕೊಡಿಸುವ ಜವಾಬ್ದಾರಿ ನಿಮ್ದು, ಇಷ್ಟೇ ನಾವು ಹೇಳ್ತಿರೋದು.
ಸರಿ ಸರಿ.
ಓಕೆ.